ಏನು ಸಿಗಾಕತ್ತೇನಲ್ಲಪ್ಪ ಇದು? ಹಾ, ಏನು ಸಿಗಾಕತ್ತಿಲ್ಲ. ತಿನ್ಬೇಕಂದ್ರ ಏನು ಏನು ಬೇಕು ನನಗೆ? ಬಾಟ್ಲಿ ಐತೆ ತಡಿ, ಬಾಟ್ಲ್ಯಾಗ ನೀರೆಲ್ಲ ಇರ್ಬೋದು. ಏನು ಇಲ್ಲ ಇಲ್ಲ, ನೀರು ಇಲ್ಲ, ಏನು ಇಲ್ಲ ಅದ್ರಾಗ. ಏನು ಮಾಡ್ಬೇಕಲ್ಲ? ಹೊಟ್ಟಿಗೆ ಯಾರು ಏನು ಕೊಡಾಕತ್ತೇನೆ ಇಲ್ಲ. ಇಲ್ಲಿ ಓಣ್ಯಾಗ ಹೋಗುನ್ ತಡಿ, ಏನಾರ ಕೊಡ್ತಾರೇನೋ ಹೊಟ್ಟಿಗೆ ತಿನ್ನಾಕ, ರೊಟ್ಟಿ ಪಲ್ಯ ಸಾಂಬಾರ ಚಟ್ನಿ. ಅಮ್ಮ ತಾಯಿ, ಏನಾರ ಹೊಟ್ಟಿಗೆ ತಿನ್ನಾಕಿದ್ರೆ ಕೋರಿ.
ಅವ ಯಾರ ಬಂದಾರ ನೋಡ್ಬೇ, ಬೇಡಾರ ಏನಾರ ಇದ್ರ ಕೊಡೋರಿಗೆ. ಏ ಏನು ಹೆದರ್ಸ ಬಿಟ್ಟಲ್ಲ?
ಹೊಟ್ಟೆ ಹಸ್ತೈತಿ ಅಣ್ಣ, ನನಗೆ ಏನಾರ ಕೊಡ್ರು.
ಏ ಹೊರಗ್ ನೀವು ಹೊರಗ
ಅಣ್ಣ, ಏನಾರ ಕೊಡ್ರು, ಹೊಟ್ಟೆ ಹಸ್ತೈತಿ.
ಹೊರಗ್ ನಿಂದ್ರ, ನೀವು ಹೊರಗ್ ನಿಂದ್ರ,
ಹೊರಗೆ ನಿಲ್ತೀನಿ, ಒಳಗೆ ಬಂದಿಲ್ಲ, ಹೆಂಗ್ ಬಂದಿದೆ, ಹೆಂಗ್ ಬಂದಿದೆ?
ಕೊಡ್ತೈತ್ ಹೊರಗ್ ನಿಂದ್ರ. ಅವ ಏನಾರ ಇದ್ರ ಕೊಡ್ಬೇ. ಏ ಹೊರಗ್ ಹೋಗು.
ಇಲ್ಲ ಒಳಗ್ ಕಾಲು ಇಟ್ಟಿಲ್ಲ ಒಂದ್ ಹೆಜ್ಜಿನೂ.
ಏ ಹೊರಗ್ ಹೋಗ.
ಅಯ್ಯ!
ಏ
ಎದಕ್ಕ ಎದಕ್ ಹೊಯ್ಕೊಳತ್ತೀರಿ? ಕೆಲಸ ಮಾಡಿದ್ರೆ ಅಲ್ಲಿ ಒಳಗ ಅವ್ವ ಅವ್ವ ಅಂತ ನಿಂತು ಬಿಡ್ತಾರೆ. ಬರೀ ಇದು ನಿಮ್ದು.
ಏ ಎದು ಕೊಡಾತಿ ಬೇ, ಯಾರ ಬೇಡೋರು ಬಂದಾರ ನೋಡಿಲ್ಲಿ, ಏನಿರಿದ್ರ ಕೊಡೆ.
ಯಾಕಾರ ಹೊಟ್ಟಿಗೆ ಏನಾರ ಕೊಡ್ರಿ ತಿನ್ನಾಕ, ಹೊಟ್ಟೆ ಹಸ್ತೈತಿ.
ಏ ಯಾವ್ಲೇ ಅವ? ಏ ಎದಕ್ ಹೊಕ್ಕೊಳಕತ್ತಿಲ್ಲ? ಒಳಗ್ ಯಾಡಕ್ ಕುಂತೇನಲ್ಲಿ ಹೆದಿರಿ, ಯಾಡಕ್ಕೂ ಬರಾಕತ್ತಿಲ್ಲಪ್ಪ. ಅವಾಜ್ ಮಾಡಾಕತ್ತಿದ್ದಕ್ ನೀವು.
ಅಣ್ಣ ಏನಾರ ಕೊಡ ಹೊಟ್ಟಿಗೆ ತಿನ್ನಾಕ.
ತಡಿ, ತೊಳ್ಕೊಂಡ್ ಬರ್ತೇನೆ ತಡಿ, ಕೊಡ್ತೇವಂತ.
ಅಣ್ಣಾರ ಬರ್ತಾರ, ಏನಾರ ಕೊಡ್ತಾರ ಹೊಟ್ಟಿಗೆ ತಿನ್ನಾಕ. ಅಕ್ಕಾರ ಕಾಯ್ತೀನಿ ಇಲ್ಲೇ, ಅಣ್ಣಾರ ಬರಲಿ ಸ್ವಲ್ಪ.
ಅವಾಜ್ ಮಾಡಾಕತ್ತಿದ್ದಕ್ಕೆ ಹೆದಿರಿ ಯಾಡಕ್ಕೂ ಬರ್ಲಿಲ್ಲ ನೋಡಪ್ಪ. ಇದ್ರ ಅವನು ಸಂಡಾಸ್ ಗುಳಿಗೆ ಕುಡಿಬೇಕ ಬರುವಂತ ಸಂಡಾಸ್ ಗುಳಿಗೆ.
ಅಣ್ಣ ಏನಾರ ಹೊಟ್ಟಿ ಕೊಡೋಣ.
ಏನಿಲ್ಲ ಹೋಗೋ, ಮುಂದೋಗ, ಏನಿಲ್ಲ.
ಏ ಅಣ್ಣ ಹಂಗ್ಯಾಕ್ ಮಾಡಾಕೈತಿಯೋ? ಈಗ ಈಗ ಒಳಗೆ ಹೋಗುವಾಗ ಹೇಳಿದೆಲ್ಲೋ ವಾಪಸ್ ಬಂದು ಕೊಡ್ತೇನೆ ಅಂತೇಳಿ ಹಿಂಗಲ್ಲ ಅಂತೀಯಲ್ಲ ಅಣ್ಣ ನೀ ಮತ್ತೆ.
ಒಳಗ್ ಹೋಗುವಾಗ ಹೇಳಿದ್ದೆ ಕೊಡ್ತೇನೆ ಅಂತ ಹೇಳಿ, ಈಗ ಹೊರಗ್ ಬಂದೆ ನಾ ಕೊಡುದಿಲ್ಲ ಅನ್ನಕತ್ತೀನಿ, ಹೋಗ್ಬಿಡಿ ಈಗ.
ಏ ಹಂಗೆ ಮಾಡ್ಬೇಡ ಅಣ್ಣ, ಹಂಗೆ ಮಾಡ್ಬೇಡಲ್ಲ, ಕೊಡೋಣ. ಮೂರು ದಿನ ಅದಲ್ಲ, ಮೂರು ಮೂರು ದಿನ ಆಗಿತ್ತು ನಾ ಒಟ್ಟಿಗೆ ತಿಂದಿಲ್ಲ ಅಣ್ಣ ನಾನು.
ಮೂರ್ ದಿನ ಏನು ತಿಂದಿಲ್ಲ ನೀನು?
ಇಲ್ಲ ಅಣ್ಣ, ಏನು ತಿಂದಿಲ್ಲ ಅಣ್ಣ.
ಮೂರ್ ದಿನ ಏನು ತಿಂದಿರ್ಕಿಲ್ಲ ಅಂದ್ರ ಸತ್ ಹೊಕ್ಕಿದ್ಯೋ ಬಾಡ್ಯಾನಿಗೆ. ಎಟ್ಟ ಸುಳ್ಳು ಮಾತಾಡ್ತಿ, ಏನಿಲ್ಲ ಹೋಗ.
ಮೂರು ದಿನ ಸತ್ತುಕಿದ್ದ ಇಲ್ಲ ಅಣ್ಣ, ಬದುಕಿಲ್ಲ ಅಣ್ಣ, ನಾನು ಏನು ತಿಲ್ಲಾರ್ದ ಮೂರು ದಿನ ಬದುಕಿಲ್ಲ ಅಣ್ಣ. ನೀನಾರ ಕೊಡೋಣ.
ಏ ಏನಾರ ಇದ್ರ ಕೂಡ ಅವಂಗ ಹೊಕ್ಕನವ.
ಅಣ್ಣ, ಇವು ಎರಡು ಮಕ್ಕಳು ಯಾರು ರೀ? ಇವ ನಿಮ್ಮ ಏನ್ರಿ?
ಏ ನಮ್ಮ ಅಲ್ರಿಪ್ಪ, ಮಂದಿ ಮಕ್ಕಳು ತೊಗೊಂಡ್ ಸಾಕೇನ್ರಿ ನಾನು.
ಯಾಕ ನಿಮಗೆ ಇದನ್ನ ಇದ್ದಿರ್ಕಿಲ್ಲ ಏನ್ರಿ? ಅಯ್ಯಪ್ಪ, ಅವ್ವ.
ಏನ್ ಮಾತಾಡ್ತೀಯೋ, ಪೇಸ್ಕಟ್ನಾಗ ಗೊತ್ತಾಗತ್ತಿಲ್ಲ ನನ್ನ ಅಂತ ಹೇಳಿ.
ಏ ಹೌದು ಹೌದು ಹೌದು.
ರೀ, ಈ ತಗೋರಿ ರೊಟ್ಟಿ ಕೊಡ್ರಿ ಅವಂಗ.
ಮಗನ ಸುಮ್ ಕುಂದರ್.
ತಗೋರ.
ತಗೋರಿ ಅಣ್ಣಾರ. ಇದು
ಓ, ನನ್ನ ಊಟ ಬಂತು ಬಂತು.
ಅಣ್ಣಾರ, ನಿಮ್ ಹೆಸರು ಏನ್ರಿ?
ಹಾಂ ರೀ.
ಯಾವ ಊರ್ ನಿಮ್ದು? ಹಿಂಗ್ಯಾಕ್ ಹುಚ್ಚರಂಗ್ ಅಡ್ಡಾಡತ್ತೀರಿ ನೀವ?
ನನ್ನ ಹೆಸರು ಏನು ಗೊತ್ತಿಲ್ರಿಪ್ಪ ನನಗೆ.
ಐ
ನಮ್ಮೂರು ನೋಡ್ರಿ ಬಸ್ ಸ್ಟ್ಯಾಂಡ್, ನಮ್ಮ ಅಪ್ಪಂದ್ರಿ ಅದು ಆಸ್ತಿ ಅಲ್ಲ ಬಸ್ ಸ್ಟ್ಯಾಂಡ್.
ಹ್ಮ್
ಓಣಿ ಓಣಿ ಅಡ್ಡಾಡ್ತೇನ್ರಿ ನಾ
ಅಲ್ರಿ ನೀವ್
ಸುಮ್ ಕುಂದರು, ಏ ಸುಮ್ ಕುಂದರು.
ಬೇಡ್ಕೊಂಡ. ಹಾಂ
ಏನೇನು ಕೇಳಾಕತ್ತಿ, ಹುಚ್ಚಾಗ್ಯಾನವ ಎಲ್ಲ ನೀ ಕೇಳಿದ್ದೇನು ಬರಬ್ಬರಿ ಹೇಳ್ತಾನೆ ನವ. ಎದಕ್ಕೆ ಹುಚ್ಚಾಗಿರ್ತಾನೆ ಹೇಳ ಜಾಸ್ತಿ ಕಮ್ಮಿ ಅಂದ್ರೆ?
ಅಲ್ರಿ
ಯಾವ್ದಾರ ಹುಡುಗಿ ಬಿಟ್ಟಿರ್ತಾಳ, ಮದುವೆ ಹಾಕಿನಂತೇಳಿ ಸುಳ್ಳು ಹೇಳಿ ಯಾವ್ದಾರ ಹುಡುಗನ ಜೋಡಿ ಮದುವೆ ಆಗಿ ಹೋಗಿರ್ತಾಳ, ಅದಕ್ಕೆ ಹುಚ್ಚಾಗಿ ಅಂತೇಳಿ ಕೆರ್ಕೊಂಡು ಬೇಡ್ಕೊಂಡು ಅಡ್ಡಾಡ್ತಿರ್ತಾವ ಅಟ್ಟ. ಮತ್ತೇನು ಹುಡುಗರ ಜೀವನನ ಅದೇ.
ಹೌದ್ರಿ ಅಣ್ಣಾರ, ಇವ್ರು ಹೇಳುದ್ ಕರೆಕ್ಟ್ ಐತ್ರಿ, ಹಂಗಾಗೈತ್ರಿ.
ಹೌದಿಲ್ಲ? ಹುಡುಗಿ ಬಿಟ್ಟು ಹೋಗ್ಯಾಳಿಲ್ಲ ನಿನಗೆ, ಅದಕ್ಕೆ ಹುಚ್ಚಾಗಿಲ್ಲ ನೀನ.
ಹೌದ್ರಿ ಅಕ್ಕಾರ, ನನಗೆ ಹುಡ್ಗಿ ಇದ್ದಲ್ರಿ. ನಾನು ಜಾತ್ರೆಯಾಗ ಆಕಿಗೆ ಪಟಾಯಿಸಿದ್ದೆ ರೀ. ಆಕಿಗೆ ಜಾತ್ರೆಯಾಗ ನಾವು ಬಳಿ ಕೊಡಿಸಿದ್ದೆ ರೀ, ಚೈನಾ ಕೊಡಿಸಿದ್ದೆ ರೀ, ಅರ್ಬಿ ಕೊಡಿಸಿದ್ದೆ ರೀ. ಆಮೇಲೆ ಜಾತ್ರೆಯಾಗ ಜೋಕಾಲಿನೂ ಆಡಿದ್ದೆ ರೀ ನಾ ಆಕಿ ಕೂಡ. ಆದ್ರೆ ಆಕಿ ಕೊನೆಗೂ ನಂಗೆ ಚಿಪ್ಪು ಕೊಟ್ಟು ಹೋಗ್ಬಿಟ್ಲ್ರಿಪ್ಪ. ಈಗ ಏನಾರ ನಾ ಆಕಿ ಕಡೆ ಹೋದ್ನಂತ ತಿಳ್ಕೊರಿ, ಆಕಿ ಜೀವನ ಎಲ್ಲ ಹಾಳಾಗ್ಬಿಡ್ತೈತ್ರಿ.
ಅಯ್ಯೋ, ಎಂಥ ಹುಡುಗ ಅದೀಯೋ ನೀನು. ಹುಡುಗಿ ಜೀವನ ಹಾಳಾಗ್ಬಾರ್ದು ಅಂತೇಳಿ ಆಕಿ ಕಡೆನೂ ಹೊಂಟಿಲ್ಲಲ್ಲೋ.
ಅಲ್ರಿ ನಾ ಈಗ ಆರಾಮದೇನ್ರಿ.
ಆರಾಮದಿಯಲ್ಲ, ಹಿಂಗ ಆರಾಮಿರ್ರಿ, ಆಕಿ ಕಡೆ ಹೋಗಾಕ ಹೋಗ್ಬೇಡ. ಕೇಳಿಲ್ಲ ಒಂದು ಮಾತು ಹೇಳ್ತಾನ.
ಹ್ಮ್ ಹಾ
ಹಾ, ಮದುವೆ ಆಗಿ ಅಂತ ತಿಕ್ಕೋ, ಈಗ ಹಿಂಗದಿ, ಇದಕ್ಕಿಂತ ಡಬಲ್ ಹಾಕಿ ನೋಡಿ ಹೇಳಾಕತ್ತೆ.
ಹಾ ಹಾ
ನನ್ನ ಜೀವನನೂ ಹಂಗಾಗೈತೆ ಮತ್ತೆ.
ಏನು ಏನ್ ಹೇಳತ್ತೀರಿ? ಏನ್ ಹೇಳತ್ತೀರಿ ನೀವ?
ಹಾ, ಇದ್ದಿದ್ದು ಹೇಳಾಕತ್ತೆ ನಾವಂಗ ಪಾಪ.
ಹಾ, ಏನ್ ಪಾಪ ಅಂದ್ರ ಮದ್ವೆ ಆಗಿದ್ದಕ್ಕೆ ನೀವು ಅವನಂಗ ಹಾಕಿರನ?
ಒಳಗೆ ಹೋಗು ನೀ ಸಾಕಿ, ಹೋಗೋ ತಮ್ಮ, ಹೋಗಿ ಸಿಕ್ತಿಲ್ಲಿಗ ತಿನ್ಕೊಂತ ಆರಾಮ್ ಹೋಗ್.
ನನ್ನಂಗ ಇರ್ರಿ ಆರಾಮ, ಯಾರಿಗೂ ತೊಂದ್ರೆ ಕೊಡಬ್ಯಾಡ್ರಿ.
ಆಯ್ತು ಹೋಗಿ, ನಂದು ಭಾಳ ಇದಾಕೈತಿ ಈಗ. ಹ್ಞೂ ಆಯ್ತು ಆಯ್ತಾ, ಹೋಗ್.
ತಡೀರಿ, ನನ್ನ ಫೋನ್ ಬರತೈತಿ, ನನ್ನ ಬೇಬಿ ಫೋನ್ ಹಚ್ಚಾಕತ್ತಾಳ.
ಹಾಂ, ದೊಡ್ಡ ಫೋನ್ ಐತಲ್ಲಿ ಇವ್ ಕಡೆ,
ಬುಡುಕ್ ಸೇಬು ಐತ್ರಿ.
ಅಪ್ಪ ಐಫೋನ್ ಅಪ್ಪ ಅದ.
ಐಫೋನಾ?
ಈಗ ನೆಕ್ಸ್ಟ್ ನಾನಾ ಕಂಪ್ನಿ ತೆಗಿಬೇಕಂತ ಮಾಡೀನಿ. ರೊಟ್ಟಿ ರೊಟ್ಟಿ ಸಿಂಬಲ್ ಹಾಕ್ತೀನಿ ರೀ ಇಲ್ಲಿ.
ಹಾಂ,
ಹಲೋ, ಆಯ್ತು ಆಯ್ತು.
ಅಪ್ಪ ಐಫೋನ್ ಐತೆ ಅವ್ನ ಕಡೆ.
ಇದೇನ್ಲಿದ, ದುಡ್ಕೊಂಡ್ ತಿನ್ನೋರ್ ಕಡೆ ಆಂಡ್ರಾಯ್ಡ್ ಫೋನ್ ಐತಿ, ಬೇಡ್ಕೊಂಡ್ ತಿನ್ನೋನ್ ಕಡೆ ಐಫೋನ್ ಐತಲ್ಲಿ. ಎಂಥ ಜೀವನ ಅಲ್ಲಿ ಇದು. ಮದುವೆ ಆಗ್ಬಾರ್ದ್ಲೆ, ಮದುವೆ ಆದ್ರೆ ಹಿಂಗಾಕೈತಿ ನೋಡಿ ಜೀವನ.
ಹಾ.
ನಡ್ರಿ ನಡ್ರಿ, ಒಳಗೆ ನಡ್ರಿ, ಭಾಳ ಶಾಣೆ ಅದೀರಿ. ಹಲೋ ಹಲೋ ರೀ ಹೇಳ್ಯಾರ, ಎದಕ್ಕೆ ಫೋನ್ ಮಾಡಿದ್ರಿ ಬೆಳಿಗ್ಗೆ?
ಹಲೋ ರೀ, ಅಪ್ಪಾರ್ ತಿರ್ಕೊಂಡ್ರಿಪ್ಪ.
ಹಾ, ಮಾವಾರ್ ತೀರ್ಕೊಂಡ್ರ? ಏನಾಗಿತ್ರಿಪ್ಪ, ಆರಾಮ ಇದ್ರಲ್ಲ?
ಮುಂಜಾನೆ ಹಾರ್ಟ್ ಅಟ್ಯಾಕ್ ಆತ್ರಿಪ್ಪ, ಅವ್ರು ತೀರ್ಕೊಂಡ್ರಿ ಅವ್ರು.
ಅಯ್ಯೋ, ಹಾರ್ಟ್ ಅಟ್ಯಾಕ್ ಆತ್ರಿ? ಎಷ್ಟು ಗಂಟೆಗೆ ಆತ್ರಿ ಇದು?
ಮುಂಜಾನೆ ಏಳು ಗಂಟೆಗೆ ಆತ್ರಿ ಮಾವಾರ.
ಅಯ್ಯೋ, ಹೇಳ್ತೇನೆ ತಡ್ರಿಪ್ಪ ಈಕಿಗೆ.
ಏ ಬ್ಯಾಡ್ ಬ್ಯಾಡ್ರಿ, ತಂಗಿಗೆ ಏನ್ ಹೇಳ್ಬ್ಯಾಡ್ರಿ, ಏನು ಹೇಳಾರ್ದ ಕರ್ಕೊಂಡ್ ಬರ್ರಿ.
ಹಾಂ, ಅಯ್ಯೋ,
ಆಕಿ ಮನ್ಸಿಗೆ ಹಚ್ಕೋತಾಳ್ರಿ ಬಾಳ.
ಅಕ್ಕಿಗೆ ಏನು ಹೇಳ್ಬೇಡ್ರಿ ಮಾವಾರ, ಅಕ್ಕಿ ಮನ್ಸಿಗೆ ಹಚ್ಕೊಂಡು ಏನಾರು ಮಾಡ್ಕೊಂಡಾಳ್ರಿ ಮತ್ತೆ. ಅಕ್ಕಿಗೆ ಏನು ಹೇಳ್ಬೇಡ್ರಿ, ನೀವು ಹಂಗ ಕರ್ಕೊಂಡ್ ಬರ್ರಿ, ಏನು ಹೇಳಾರ್ದ ಮಾವಾರ್ರಿ.
ಹ್ಞೂ ಆಯ್ತು ಅಪ್ಪ, ಆಕಿ ಏನು ಹೇಳಾರ್ದ ಕರ್ಕೊಂಬರ್ತೇನೆ. ನಾವು ಬರೋ ಮಟ್ಟ ಎಬ್ಸಾಕ್ ಹೋಗ್ಬ್ಯಾಡ್ರಿ. ಆಯ್ತು ಆಯ್ತು ಆಯ್ತು. ಅಯ್ಯೋ ಏನಾತಪ್ಪ ಇದು, ಈಕಿಗೆ ಗೊತ್ತಾತಂದ್ರೆ ಮುಗೀತ.
ರೀ ಎದಕ್ ಕರದ್ರಿ? ಒಳಗ್ ಕೆಲಸ ಮಾಡತ್ತಿದ್ದೆ ನಾನೇ.
ಪಾಟ ಪಾಟ ರೆಡಿ ಆಗಿ ಹೋಗ್ರಿ, ನಿಮ್ಮ ಅವನ ಮನೆಗೆ ಹೋಗೋಣಂತ.
ರೀ ನಮ್ಮ ಅವ್ವನ ಮನಿಗ?
ಹಾಂ
ಅಯ್ಯೋ ರೀ, ನಾಲ್ಕು ವರ್ಷ ಮ್ಯಾಗ ಕರ್ಕೊಂಡು ಹೊಂಟೀರಿ ನೀವು ಕರೆಗೂ?
ಹ್ಞೂರ ಕರೆಗೂ.
ಅಯ್ಯೋ
ಅಜ್ಜಿ ಮನೆಗೆ ಹೋಗುದಪ್ಪ.
ಹಾಂ
ಅಪ್ಪ ಅಜ್ಜಿ ಮನಿ.
ಅಯ್ಯೋ, ಏ ಲಘು ಲಘು ಅರ್ಬಿ ಇಟ್ಕೋಗ್ರಲ್ಲ, ನಾನು ಇಟ್ಕೋತೀನಿ ನಾನು. ರೀ ಚಾವಿ ಒಳಗಿಟ್ಟೆ ನಿಂದ್ರ ಸರಿ, ಬ್ಯಾಗ್ ತಗೊಂಡ್ಬರ್ತೀನಿ ಸರಿ.
ಎಷ್ಟು ಖುಷಿ ಆಗಾಕತ್ತಾಳಪ್ಪ. ಇವರಪ್ಪ ಸತ್ತಿದ್ದು ಹೇಳಿದೆ ಅಂದ್ರೆ ಮುಗೀತ, ಇಲ್ಲೇ ಒದ್ದಾಡಿ ಅಳಾಕ ಚಾಲು ಮಾಡ್ತಾಳ ಈಕಿ. ಅಯ್ಯೋ ಹಿಂದಿನ ಡಬ್ಬ್ಯಾಗಂತೂ ಶೀಟ್ ಇರಲಿಲ್ಲ, ಇಲ್ಲ ಶೀಟ್ ಸಿಕ್ಕ್ರ ಕೂತು ಬಿಡ್ಬೇಕು ನೋಡ.
ಹ್ಞೂ ರೀ, ನಡ್ರಿ ನೀವು ಮುಂದೆ.
ಹ ಏ ಸಗಿಯೋ, ಓಯ್ ಅಣ್ಣಾರ ಸಗಿರಿ ಸೈಡ
ಏ ಯಾವ ಹೋಗ್ಲಿಯಪ್ಪ,
ಸೈಡ್ ಸಗಿರಿ, ಹೋಗಾಕತ್ತೇವಿ.
ನೀ ಸೈಡ್ ಸಗಿಯೋ,
ನಾ ಎಲ್ಲಿ ಸಗಿಬೇಕ, ನೀ ನಡಕ್ ಮಕ್ಕೊಂಡಿ ಇಲ್ಲ ಸಗಿ
ನೀ ನಡಕ್ ಬಂದಿಲ್ಲ.
ಏ ಕಾಕ ಸಗಿ ಹೋ ಮರ ಇಲ್ಲಿಂದ.
ಸೈಡ್ ಸಗಿರಿ. ಇಲ್ಲಿ ಶೀಟ್ ಐತಿಲ್ರಿ, ಶೀಟ್ ಮೇಲೆ ಕುಂದರ್ರಿ. ಇಲ್ಲಿ
ನನಗ ಅಲ್ಲಿ ಮಕ್ಕೊಂಡ್ರು ರೂಢ ಇಲ್ಲ.
ಹೇಳಾಕತ್ತಿಲ್ಲ, ಮತ್ತೇನ್ ಮಾಡ್ಬೇಕ? ಅಣ್ಣಾರ ಅಣ್ಣಾರ ಮ್ಯಾಲ ಹೇಳ್ರಿ, ನಾವು ಕುಂದಿರ್ತೇವಿ.
ಅಂಕಲ್ ಅಂಕಲ್ ಹೇಳ್ರಿ,
ಅಣ್ಣಾರ ಅಣ್ಣಾರ ಮ್ಯಾಲ ಹೇಳ್ರಿ. ಏ ಹೇಳ್ರಿ,
ಅಂಕಲ್ ಹೇಳ್ರಿ.
ಏ ಯಾವಲ ನಂದಿದ ಶೀಟ ತರ್ರಿ ಇಲ್ಲಿತ್ರ.
ಮನಿ ಹತ್ರ ತಂದೇನಪ್ಪ ಶೀಟ್, ನಾವು ಕುಂದಿರ್ತೇವೆ ಹೇಳ, ಮಕ್ಕೊಂಡ್ಬಿಟ್ಟಿಯಲ್ಲ ಹೇಳು
ಏ ಹೇಳ
ಹೇಳು ಹೇಳ. ಏನ್ ಮನಿ ಹತ್ರ ತಂದಿರಿ ಶೀಟ್, ಮಕ್ಕೊಂಡ್ಬಿಟ್ಟಿಯಲ್ಲ ಹಂಗ?
ಏ ನನ್ನ ಬ್ಯಾಗ್ ಐತೆ ತಡ್ರಿಲ್ಲ.
ತಗೋ
ಕೊಡಪ್ಪ, ಅವನು ಬ್ಯಾಗ್ ಹೊಕ್ಕನು.
ಅಪ್ಪ ನಾ ಮ್ಯಾಗ ಹೋಗ್ತೀನಿ.
ಮ್ಯಾಗ ಕುಂದ್ರಲಿ.
ಹಾಕರ್ಕರ್ಲಾ
ಅಪ್ಪ ನಾನು ಬ್ಯಾಗ್ ಹೋಗ್ತೇನೆ.
ಹಾ ಮ್ಯಾಗ ಹೋಗಿ ಮ್ಯಾಗ ಹೋಗಿ, ಯಾರ ಬಂದ್ರ ಬಿಡಾಕ್ ಹೋಗ್ಬೇಡ್ರಿ ಶೀಟ್.
ಅಪ್ಪ
ನಾವು ಮಕ್ಕೊಂಡೇವ ಅಂದ್ ಬಿಡುದು ನಮ್ದು ಇದನ್ನದ ಏನ.
ರೀ ಸರಿ ರೀ, ನಾ ಕಿಟಕಿ ಕಡೆ ಕುಂದಿರ್ತೀನಿ.
ಕುಂದ್ರನಿ ಇಲ್ಲಿ. ಸಾವ್ಕಾಸ್ ಸಾವ್ಕಾಸ. ಹಾ ಹತ್ತಿದಿ ಬರೋಬ್ಬರಿ, ಮಕ್ಕೊಂಬಿಡ್ರಿ ಇಬ್ರು ಅಲ್ಲೇ ಮ್ಯಾಲೆ.
ಅಪ್ಪ ಅಪ್ಪ
ಹಾ
ಏ ಅಣ್ಣರ ಯಾರು ಇವ್ರ?
ನನಗ್ ಗೊತ್ತಿಲ್ಲ ಮಾರ, ಸುಮ್ ಕುದುರ್ನಿ.
ಸಿಕ್ ಸಿಕ್ಕ ತುಳಿದ ಮ್ಯಾಗತ್ತರಿ ಅಣ್ಣಾರ.
ಅಲ್ರಿ ಅಣ್ಣ, ನಾವು ಕುಂದಿರ್ಬೇಕಂತ ಬಂದಿರ್ತೇವ್ರಿ, ನೀವು ಹಂಗ ಶೀಟ್ ಹಿಡ್ಕೊಂಡ್ ಮಕ್ಕೊಂಬಿಟ್ರಿ ನಮಗೂ ಬ್ಯಾಡ್ರಿ ಜಾಗ ಕುಂದ್ರಾಕ. ಹೆಂಗ್ರಿ ಐತಿಲ್ರಿ, ಮನುಷ್ಯ ಅದಿರಿ ಏನದಿರಿ ನೀವು?
ಯಾವ ಊರ್ರಿ ಅಣ್ಣಾರ?
ಧಾರವಾಡ ರೀ.
ಧಾರವಾಡ ರೀ.
ಹಾಂ ರೀ.
ಹೆಸರು ರೀ ಅಣ್ಣಾರ?
ಶಂಕರು ಅಂತ ಹೇಳಿರಿ.
ಶಂಕ್ರು ರೀ.
ಹಾಂ ರೀ.
ಎಲ್ಲಿ ಹೊಂಟ್ರಿ ಅಣ್ಣಾರ?
ನಮ್ಮ ಅತ್ತಿ ಊರಿಗೆ ಹೊಂಟೇವ್ರಿ.
ಅತ್ತಿ ಊರಿಗೆ ರೀ?
ಹಾಂ ರೀ.
ಹೌದೇನ್ರಿ? ಏನು ಮಾಡಾಕ್ ಹೊಂಟ್ರಿ ಅಣ್ಣಾರ?
ಅಡ್ಡಾಡ ಬರಾಕ್ ಹೊಂಟೇವ್ರಿ, ಭಾಳ ದಿನ ಆತು ಹೋಗಿರ್ಕಿಲ್ರಿ, ಹಂಗ ಹೊಂಟೇವ್ರಿಪ್ಪ.
ಹೌದೇನ್ರಿ? ಅಡ್ಡಾಡಕ್ ಹೊಂಟಿರಿ?
ಹಾಂ ರೀ.
ಹ್ಞೂ ಹ್ಞೂ. ಏನು ಮಾಡಾಕ್ ಹೊಂಟಿದ್ರಿ ಅಣ್ಣಾರ?
ಏನಿಲ್ರಿ, ಹಂಗ ಹೊಂಟೇವ್ರಿ.
ಹಂಗ ಹೊಂಟಿರೇನ್ರಿ?
ಹಾಂ, ಹಂಗ ಹೊಂಟೇವ್ರಿ.
ಹ್ಞೂ ಹ್ಞೂ. ಹೋಗ್ಬರ್ರಿ ಹೋಗ್ಬರ್ರಿ. ಕೆಲಸ ಏನು ಮಾಡ್ತೀರಣ್ಣ?
ಏ ಸುಮ್ ಕುಂದರು, ಸುಮ್ ಕುಂದ್ರ ಭಾಡನಿಕೆ ಎಲ್ಲ ಕೇಳ್ತೇನ? ಎಲ್ಲ ಹೊಂಟ್ರಿ, ಏನು ಮಾಡ್ತೀರಿ, ಏನು ಕೆಲಸ ಮಾಡ್ತೀರಿ, ಹೆಸರೇನ್ರಿ ನಿಮ್ದು ಅಂತೇಳಿ ಸುಮ್ ಬಾಯಾಗ ಏನಾರ ಇಟ್ಕೊಂಡ್ ಕುಂದ್ರು ಅಪ್ಪ.
ಕೇಳಿದ್ನೋಪ, ಹಂಗ್ಯಾಕೆ ಒಮ್ಮೆ ಸಿಟ್ಟಾಗುದು?
ರೀ ಹಂಗ್ಯಾಕ್ ಜಗಳ ಮಾಡತ್ತೀರಿ? ಹಗರ್ಕ ಮಾತಾಡ್ರಿ ಒಂದ್ ಸ್ವಲ್ಪ.
ಎಲ್ಲ ಕೇಳಾಕತ್ತಾನ ನೋಡ, ಸುಮ್ಮನೆ ಕುಂದ್ರದು ಬಿಟ್ಟ. ಮೊದ್ಲ ಇಲ್ಲ ನನ್ನ ತಲ್ಯಾಗ ಏನ್ ಓಡಾಕತ್ತೈತಿ ನನಗ ಗೊತ್ತೈತಿ ಇಲ್ಲಿ.
ಹ್ಞೂ ಹೋಗ್ಲಿ ಬಿಡ್ರಿ, ಸುಮ್ನೆ ಕುಂದ್ರಿ, ಸುಮ್ನೆ ಕುಂದ್ರಿ. ಏನ್ರ ಬೇಕಾ ನಿಮ್ಮಿಬ್ರಿಗೂ ತಿನ್ನಾಕ? ಚಕ್ಲಿ, ಕೊಡಬಳಗಿ, ಪಲಾವ ಇಲ್ಲ ಎಗ್ ರೈಸ್ ಏನ್ರ ಕೊಡಿಸ್ಲಿನ?
ಹೂ ಬೇ ಕೊಡಸ್, ನನಗ ಒಂದು ಚಿಪ್ಸ್ ಕೊಡಸ್ ಬೇ ನಂಗೆ.
ನನಗ್ ಪಾಪಡೆ ಬೇಕು ಬೇ.
ಹಾ ಕೊಡಸನ್ ತಡ್ರಿಪ್ಪ, ಯಾರ ಮಾರಾಕ್ ಬಂದ್ರಂದ್ರ ಕೊಡಿಸ್ತೇನಂತ ರೀ. ಕೊಡ್ಸನಂತ ಅವ್ರಿಗೆ ಏನ್ರ ತಿನ್ನಾಕ ರೀ.
ಹ್ಮ್
ಇಷ್ಟ್ಯಾಕ್ ಸಪ್ ಕುಂತೀರಿ ನೀವ? ನಮ್ಮ ಅವ್ವಾರ ಮನಿಗ್ ಹೊಂಟೇವ್ರಿ ನಾವ, ನಮ್ ತವ್ರ ಮನಿಗ್ ಹೊಂಟೇವಿ. ಒಂದ್ ಸ್ವಲ್ಪ ಖುಷಿ ಇರ್ರಿ, ತಿನ್ಕೊಂತ ಉಣ್ಕೊಂತ ಮಜಾ ಮಾಡ್ಕೊಂತ ಹೋಗೋಣ. ಅಲ್ರಿ ನಾಲ್ಕು ವರ್ಷ ಮೇಲೆ ಟ್ರೈನ್ಯಾಗ ಹೊಂಟೇವಿ ನಾವ, ಸ್ವಲ್ಪ ಖುಷಿನೇ ಇರಲ್ರಿ ನಿಮ್ ಮುಖದಾಗ. ಹಾ ಹಿಂಗ್ ಖುಷಿ ಇರ್ರಿ, ಮಸ್ತಾಗ್ ಮಜಾ ಮಾಡ್ಕೊಂತ ಹೋಗೋಣಂತ. ಈ ಚಕ್ಲಿ ಕೊಡ್ಬಳಿಗೆ ತಗೊಳ್ಳೋಣಂತ, ಅವ್ನ್ ಪಾಪಡೆ ಬೇಕಂತ, ಹಿಂಗ್ ಚಿಪ್ಸ್ ತಗೋಬೇಕಂತ. ಹಾ ಹ್ಮ್ ಕುಂದ್ರಿ.
ಬಂದ್ರ ತಗೋ.
ಹಾ ಬಂದ್ರ ಕೊಡಿಸ್ರ ನಗರ ಸ್ವಲ್ಪ. ಹಾ ಏ ನೀವು ಗಟ್ಟಿ ಹಿಡ್ಕೊಂಡ್ ಕುಂದ್ರಲ್ಲ.
ನನಗೆ ಒಂದಕ್ಕೆ ಬಂದೈತಿ, ನಾ ಹೋಗಿ ಬರ್ತೇನೆ ತಡಿ.
ಹ್ಮ್ ಹೋಗ್ ಬರ್ರಿ, ಲಘು ಬರ್ರಿ.
ಹ್ಮ್
ಗಟ್ಟಿ ಹಿಡ್ಕೊಂಡ್ ಕುಂದ್ರಿ ನೀವಿಬ್ರು. ಹ್ಮ್
ಮಜಾ ಮಾಡ್ಕೊಂಡು ಹೋಗು ನನ್ನಾಕತ್ತಾಳ. ಅವ್ರಪ್ಪ ಸತ್ತಿದ್ ಗೊತ್ತಾತಂದ್ರ ಮುಗೀತಿಕ್ಕಿಗೆ. ಏ ಹಾಕೋರೋಪ್ಪ, ಕದಾ ಹಾಕೊಂಡ್ ಕುಂದ್ರ ಕಾಂತ ನೋಡ್ ನಿಂದ ಆಡನಿಕೆ. ತಡಿಯೋ, ನಾ ಹೊಂಟೆ ತಡ್ರಿ,
ಯಾಕ್ರಿ ನಾ ಹೊಂಟೇನ್ರಿ? ಇಷ್ಟು ಮಟ ಏನ್ ಮಾಡಿದ್ರಿ ನೀವು? ನಂಗೆ ಸಂಡಾಸ್ ಜೋರ್ ಬಂದೈತಿ, ನಾ ಹೋಗ್ಬೇಕೆ ಬಿಡ್ರಿಪ್ಪ.
ನಾ ಒಂದಕ್ಕೆ ಹೋಗಿ ಬರ್ತೇನೆ ತಡಿಯೋ.
ಅಣ್ಣ ಬಿಡ್ರಿ, ನಾನು ಇಲ್ಲೇ ಮಾಡ್ಬಿಡ್ತೀನಿ ಅಣ್ಣ, ಬಿಡ್ರಿ ಅಣ್ಣ.
ಏ ಪಾ ಹೋಗೋಪ್ಪ, ಆಗುದಿಲ್ಲೋ. ಏ ನೀ ಒಳಗ್ ಹೋಗಿ ವಾಸನೆ ಎಬ್ಬಿಸಿ ಬರ, ನಾ ಒಂದಕ್ಕೆ ಹೋಗಿ ಬಂದ ಬಿಡ್ತೇನೆ, ಒಂದ ನಿಮಿಷನಾಗ ಹೋಗಿ ಬರ್ತೇನೆ.
ಅಲ್ರಿ ನೀವು ಹೋದ್ರು ಏನು ವಾಸನೆ ಆಗಿಲ್ಲ ಅಂದ್ರಿ ಹೆಂಗ್ ಮಾಡ್ತೀರಿ? ಇಲ್ಲೇ ಹತ್ಕೋದ್ರಿ ಅಣ್ಣ.
ಏ ಹೇತ್ಕೋರಪ್ಪ, ಇಲ್ಲೇ ಹೇತ್ಕೋನಿ,
ಅಯ್ಯೋ ಅಯ್ಯೋ, ಎಲ್ ಗಂಟೆ ಬಿದ್ದಾನೆ ಅಪ್ಪ, ತುಳಿತಾನ, ಯಾಡಕ್ ಹೋಗಾಕು ಬಿಡಂಗಿಲ್ಲ. ಏನ್ ಮಬ್ಬಡಿಸಿ ಮಗಪ್ಪ, ಜಲ್ದಿ ಬರ್ರಿ ಅಣ್ಣ.
ಬರ್ತೇನೆ ತಡಿಯೋ. ಹೋಗೋ, ಯಾಡಕರ ಕುಂತು ಬಾ, ಇಲ್ಲಂದ್ರ ಅಲ್ಲೇ ಹಾಸ್ಕೊಂಡ್ ಮಕ್ಕೋ, ಯಾವ ಕೇಳುದಿಲ್ಲ ನಿನಗೆ.
ಏನ್ ಗಂಟು ಬಿದ್ದೀವೋ ಮಾರಾಯ ನೀನೆ, ಹೋಗ.
Water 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 bottle water bottle.
ಅಣ್ಣ ತಗೋರಿ ವಾಟರ್.
ರೊಕ್ಕ ಇಲ್ಲ ಮಾರಾಯ.
ಅಣ್ಣ ತಗೋರಿ.
ಏ ಬೇಡಪ್ಪ.
ಏ ಅಣ್ಣ ತಗೋರಿ.
ಬ್ಯಾಡ್ರಿ ಬೇಡ.
ತಗೋರಿ ಒಂದ್ ಬಾಟ್ಲಿ ಹುಡುಗರಿಗೆ.
ಏನ್ ಹುಡುಗರಿಗೆ ತುಂಬ್ಕೊಂಡ್ ಬಂದಿಲ್ಲ ಬಾಟ್ಲಿ ಚೀಲ್ದಾಗ ಅದಾವಿಲ್ಲ, ತೆಗೆದು ಕೊಡೆ.
ಅಯ್ಯ ತಳಗದಾವ್ ತಗೋರಿ, ಹಂಗ್ಯಾಕ್ ಮಾಡ್ತೀರಿ? ಕೊಡಾತಾರ ಅವ್ರ.
ತುಂಬ್ಕೊಂಡ್ ಬಂದ್ರು ಮತ್ತೆ ರೊಕ್ಕ ಬಿಡಿದೇನ? ಬ್ಯಾಡ ತಗೋರಿ, ಬ್ಯಾಡ.
ಏ ತಗೋರೋ ಅಣ್ಣ, ನೀರ್ ಕುಡ್ ತಂಪಾಗ.
ಬ್ಯಾಡ್ರಿ.
ಅಣ್ಣ ಅಣ್ಣ ಕೊಡ ಅಣ್ಣ, ಅಣ್ಣ ಕೊಡಿಸ್ರಿ
ಏ ತಗೋರೋಪ.
ಬ್ಯಾಡ್ರಿಪ್ಪ.
ಏ ಅಣ್ಣ
ಅಣ್ಣ,
ಏ
ಕೇಳತಾನ.
ಅಣ್ಣ ಕೊಡಿಸ್ರಿ, ಒಂದ್ ಕೊಡಿಸ್ರಿ, ಒಂದ್
ಏ ತಗೋ
ಏ ಹೋಗೋ ಮಾರಾಯ, ರೊಕ್ಕ ಇಲ್ಲ ಇಲ್ಲೇ ತಗೋ, ನಿನ್ ಕಡೆ ರೊಕ್ಕ
ಕೊಡಿಸ್ರಿ.
ಅಣ್ಣ, ತಗೋರ, ತಗೋ ತಗೋ, ಇರ್ಲಿ ತಗೋ.
ಅದಾವಿಲ್ಲ. ಬ್ಯಾಡ್ರಿ. ಬ್ಯಾಡ್ರಿ.
ಅಣ್ಣ ಹೊಡ್ದಾನ ನೋಡ್ ತಗೋ.
ನಮ್ಮ ಅಣ್ಣ ಕೊಡ್ತಾರ ರೊಕ್ಕ.
ಅವನ್ ಕಡೆ ಇಸ್ಕೊರಿ ರೊಕ್ಕ, ಅವನ್ ಕಡೆ ಅವ ಹೊಡ್ದಾನಿಲ್ರಿ ಅದನ್ನ.
ಮತ್ತ ಅಣ್ಣ ತಮ್ಮ ಅಂತಲ್ಲ ನೀವ.
ಅಣ್ಣ
ಯಾರನ್ನ ತಮ್ಮ ಯಾರ ಅವ್ನ್ ಗೊತ್ತಿಲ್ರಿ ಬಾಡನ ಮಗ ಅವ.
ಏ ಏ ರೊಕ್ಕ ಕೊಡು.
ನಮ್ಮ ಅಣ್ಣ ರೀ ಅವ, ನಮ್ಮ ಅಣ್ಣ.
ಯಾವನಿ ಯಾವನಿ
ಏ ಹೊಡಿಬೇಡ್ರಿ ಹೊಡಿಬೇಡ್ರಿ ರೀ ರೀ ಹೊಡಿಬೇಡ್ರಿ.
ಏ ರೊಕ್ಕ ಕೊಡು,
ಏ ಅಣ್ಣಾರ ಅವ್ರ ಯಾರಂತ ಗೊತ್ತಿಲ್ರಿ, ಅಲ್ಲಿ ತಳಗ್ ಬಿದ್ದಿದ್ದಾರಿ ಅವ.
ಬ್ಯಾಡ್ ನಡ್ರಿ,
ಅಣ್ಣಾರ ಮನ್ಯಾಗ ಸಿಟ್ಟು ಇಲ್ಲ ತಂದು ಹಾಕಾಗತ್ತಿ ನೀನ, ರೊಕ್ಕ ಕೊಡ.
ನನಗ ರೊಕ್ಕ ಬೇಕ
ಏ ಎಲ್ಲಿಂದ ಬಂದಾನ? ಏ ನೀವು ಸುಮ್ಮನೆ ಕುಂದ್ರಿ.
ಅಣ್ಣ, ರೊಕ್ಕ ಕೊಡು.
ಬ್ಯಾಡ್ ಹೋಗು, ಬ್ಯಾಡ್ ಅನ್ನಕತ್ತೀನಿಲ್ಲ.
ಏ ರೊಕ್ಕ ಕೊಡು ಅಣ್ಣ,
ಏ ನಮ್ ಕಡೆ ನೀರ್ ಅದಾವ, ನಾವ್ ತುಂಬ್ಕೊಂಡ್ ಬಂದೇವಿ, ಚೀಲ್ದಾಗ ಅದಾವ.
ಆ ಬಾಟಲ್ ರೊಕ್ಕ ಕೊಡ.
ಅವನ್ ಕಡೆ ಇಸ್ಕೋ.
ಏ ಅವ್ರ ಕಡೆ ಇಸ್ಕೋರಿ ನೀವ.
ಏ ಅಣ್ಣ ತಮ್ಮ ಅಂತ ಕೊಡು.
ಯಾ ತಮ್ಮ ಯಾರ ಗೊತ್ತಿಲ್ಲಮ್ಮ, ಅವ್ರ ಕಡೆ ಇಸ್ಕೋರಿ ನೀವ.
ಏ ನನಗ ರೊಕ್ಕ ಬೇಕು ನೋಡಪ್ಪ. ಏ ರೊಕ್ಕ ಕೊಡು ಮಟ್ಟ ಹೋಗುದಿಲ್ಲ ನಾನು.
ಈ ಅಣ್ಣ ಮಾತಾಡವಲ್ಲ ಹೇಳಣ್ಣ, ಅವ ಯಾರಂತಂದ ಅವಂಗ.
ಏ ಕೊಡೋ ರೊಕ್ಕ ಕೊಡೋ, ನೀ ನೀ ರೊಕ್ಕ ಕೊಡ, ಕುಡ್ದಿಲ್ ರೊಕ್ಕ ಕೊಡ್ ನೀ.
ಒಂದು ಬಟ್ಲಿ ಎರಡು ಬಟ್ಲಿ.
ಅಣ್ಣ
ಏ ಕೊಡು ರೊಕ್ಕ ಕೊಡ. ಸ್ಟಾಪ್ ಬಂತ್ ಮತ್ತಲ್ಲಿ.
ಏ ಬ್ಯಾಡ್ ಹೋಗು.
ಏ ಕೊಡು ಮಾರ, ಆ ಬಾಟಲ್ ರೊಕ್ಕ ಕೊಡು ನನಗ.
ಏ ಅಪ್ಪ, ಅದಕ್ಕೆ ತಲಿ ತಿನ್ನಾಕತ್ತೀವೋ ಮಾರಾಯ, ಅವ್ ಯಾರನ್ನೋದು ಗೊತ್ತಿಲ್ಲ, ಅವ್ನ್ ಕೊಟ್ಟು ನೀ ನನ್ನ ಕಡೆ ರೊಕ್ಕ ಇಸ್ಕೊಂಡ್ರೆ.
ಹಾ ತೊಂಬ
ಅಣ್ಣ
ಈ ಇಪ್ಪತ್ತು ರೂಪಾಯಿ ಐತಿ, ಇನ್ನೊಂದ್ ಬಾಟ್ಲಿ ಇಸ್ಕೋರಿ.
ತಗೋ ಇನ್ನೊಂದು ಬಾಟ್ಲಿ ಕೊಡ.
ತಗೋ. Water bottle water bottle water
ಅಣ್ಣ ಮುಂದ್
ಏ ಸುಮ್
bottle.
ಏ ಬಿಡ್ರಿಪ್ಪ ಬಿಡ್ರಿ.
ಕುಂದರ್ಲಿ ಏಪ್ಪ.
ಅಣ್ಣ ಪಲಾವ್ ಕೊಡ್ಸಂತಿ ಮುಂದೆ.
ಹಾ ಪಲಾವ್ ಕೊಡಸ್ತೇನೆ ತಗೋ ಅಲ್ಲಿ. ತಾಲಿಲ್
ಬಿಡ್ರಿ ಬಿಡ್ರಿ ಹೋಗ್ರಿ ಬಿಡ್ರಿ.
ಅಣ್ಣ ನೀರಣ್ಣ
ಹ್ಮ್ ತಗೋರ, ಇದು ಇಟ್ಕೋ.
ಏ ತಗೋರ್ಲಾ ಕುಡೀರಿ, ತಗೋರಿ ತಗೋರಿ
ಏ ಪಾಪಡೆ ಬಡಂಗೆ ಪಾಪಡೆ ಬಾಪಡೆ ಪಾಪಡೆ, ಏ ಶೇಂಗಾ ಕಡ್ಲಿ ಟೈಮ್ ಪಾಸ್ ಕಡ್ಲಿ ಅಕ್ಕಂದ್ರ
ರೀ ಪಾಪಡೆ ತಗೋರಿ ತಗೋರಿ. ಒಂದೆರಡು ಹುಡುಗರಿಗೆ ಆಗಲೇ ಕೇಳ್ಯಾವ ಪಾಪ.
ಬ್ಯಾಡ, ಅದನ್ನ ತಿಂದ್ರೆ ಹೊಟ್ಟಿ ಕಟ್ತೈತಿ ಹುಡುಗರ್ದ, ಹುಣ್ಸ್ ಬಿಡ್ತಾರ ನೋಡವ್ರ.
ತಗೋರಿ ಅಣ್ಣಾರ, ತಗೋರಿ ಅಣ್ಣಾರ, ಮುಂದೆ ಹೋಗ್ಬೇಕು ನಾ ಟ್ರೈನ್ನಾಗ. ಪಾಪಡೆ ಪಾಪಡೆ ಶೇಂಗಾ ಟೈಮ್ ಪಾಸ್.
ರೀ ಆಗಲೇ ಕೇಳ್ದೆ ಹುಡುಗ ಪಾಪಡೆ ಕೊಡು ಸೇವಾ ಅಂತಂದೆ, ಹೂಸ್ ಬಿಡ್ತಾರ ಅಂತಂದ್ರೆ ಕೂತ್ ಬಿಡ್ತೀರಿ ಹಂಗ.
ಅಪ್ಪ ತಗೋಪ್ಪ,
ಏ ಬ್ಯಾಡ ಹೋಗು, ಬ್ಯಾಡ
ಏ
ಏ ತೋರಿ ಅಣ್ಣಾರ, ಅಕ್ಕರ ಹೇಳತ್ತಾರ ನೋಡಿ, ತೋರಿ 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 ಪೇ ಕಡ್ಲೆ
ಹೋಗ್, ಮುಂದೆ ಹೋಗ್.
ಅಪ್ಪ ತಗೋಪ್ಪ.
ತಗೋರಿ ಅಣ್ಣಾರ ಕೊಡ್ರಿ, ಐದರ್ ಕೊಡ್ರಿ.
ಕಡ್ಲೆ ಕಡ್ಲೆ ತೋರಿ ಅಕ್ಕಾರ. ಏ ಹಿಡ್ಕೋರಿ ಅದ,
ಆಗಲಿಂದ ಹಿಂಗ ಮಾಡತ್ತೀರಿ, ಏನು ಕೊಡ್ಸಾತಿಲ್ಲ.
ಅವ ಕೊಡಿಲ್ಲ, ಅವ ಕೊಡಿಲ್ಲ, ಅವ ಕೊಡಿ.
ಕೊಡ್ರಿ ಅಣ್ಣಾರ. ಹಾ ತಗೊಲ್ಲ ತಗೋ ತಗೊಲ್ಲ.
ತೋರಿ ತೋರಿ ತೋರಿ.
ತಗೋ, ನಿಂಗ್ ತಗೋ.
ತೋರಿ.
ಇನ್ನೊಂದೆರಡು ಪಾಪಡಿ ಕೊಡ್ರಿ.
ಏ ಕೊಡ್ತೇನೆ ತಡ್ರಿ ಅಕ್ಕರ, ಗಡಬಡಿ ಮಾಡಕ್ ಹೋಗ್ಬೇಡ್ರಿ.
ಹಾ ತಗೋರಿ ಇದಂತ. ಆ ಚುಮ್ಮರಿ ಚುಮ್ಮರಿ ಇನ್ನೊಂದೆರಡು ಕೊಡ್ರಿ.
ಹಾ ಬರಬ್ಬರಿ ಆತ್ ನೋಡ್ರಿ. ಏ ಆತ್ರಿ ಅಕ್ಕರ, ಬರಬ್ಬರಿ ಆತ್ರಿ.
ಏ ಚುಮ್ಮರಿ ಕೊಡ್ರಿ ಅಣ್ಣಾರ ಒಂದೆರಡು, ಹಂಗ್ಯಾಕ್ ಮಾಡ್ತೀರಿ?
ತೋರಿ ಹಿಡ್ಕೋರಿ.
ಆಯ್ತ್ ತಗೋಲ, ಅಣ್ಣಾಗೂ ಕೂಡ ತಗೋರಿ, ತಿನ್ರಿ.
ಆ ಶೇಂಗಾ ಶೇಂಗಾ ಶೇಂಗಾ.
ಒಲ್ರಿ ನೀ ಇದನ್ನ ತಗೋರಿ. ಆಗಲಿಂದ ನೋಡತ್ತ ಏನು ಕೊಡ್ಸಾವಲ್ರಿ, ಕಂಜೂಸ್ತನ ಮಾಡ್ಕೊಂಡ್ ಕುಂತ್ ಬಿಟ್ರಿ. ತಗೋರಿ ತಿನ್ರಿ, ಮಜಾ ಮಾಡ್ಕೊಂತ ಹೋಗ್ರಿ ತಿನ್ಕೊಂತ ಹಂಗ. ಹ್ಮ್ ಇನ್ನೊಂದ್ ಬೇಕ್ರಿ?
ಯಾಕೆ ಹೊಂಟೇವಿ, ಎದಕ್ಕೆ ಹೊಂಟೇವಿ ಅಂತೇಳಿ ಗೊತ್ತಾದ್ಮೇಲೆ ಅವಾಗ ನೋಡೋಣಂತ ಹೆಂಗಿರ್ತಾಳೆ ಈಕಿ, ನಕ್ಕೊಂತ ಖುಷಿ ಖುಷಿ ಇರ್ತಾಳೋ ಏನೋ ಇಲ್ಲೋ ಅಂತೇಳಿ ಗೊತ್ತಾಕೇತ ಅವಾಗ.
ಏನ್ ಮಾಡ್ಬಾರ್ಸಾತೀರಿ?
ಏನಿಲ್ಲ,
ತಗೋರಿ ತಿನ್ರಿ. ಎಲ್ಲಿ ಖಾಲಿ ಮಾಡಿದ್ರಲ್ಲ ಅದನ್ನ ಪಾಪಡೆ ತಿನ್ರಿ. ಹ್ಮ್ ರೀ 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 ಈ ಮಾರ್ಕೆಟ್ನಾಗ ಏನ್ರಿ ತಗೊಂಡ್ ಹೋಗುಣ್ರಿ ನಮ್ಮ ಅವಾಗ ನಮ್ಮ ಅಪ್ಪಾಗ ನಮ್ಮ ಅಣ್ಣಾಗದು. ಅಲ್ಲಿ ನೋಡ್ರಿ ಬ್ಯಾಗ್ ವಾಚ್ ಅದು ಏನ್ ಮಸ್ತ್ ಮಸ್ತ್ ಅದಾವ. ನಮ್ಮ ಅಣ್ಣಾಗ ವಾಚ್ ತಗೊಳ್ಳೋಣ್ರಿ, ನಮ್ಮ ಅವಾಗ ಒಂದ್ ಹಿಂಗ್ ದೊಡ್ಡ ಬ್ಯಾಗ್ ತಗೊಳ್ಳೋಣ್ರಿ, ಇಂಥ ಬ್ಯಾಗ್. ಹಾ
ಸುಮ್ಮನೆ ನಡಿಯ, ನಿಮ್ಮ ಅವ್ವನ ಮನೆಗೆ ಹೋಗೋನು, ಇಲ್ಲ ಸಂತಿ ಮಾಡ್ಕೊಂಡ್ ಕುಂದ್ರು ನಡಿ ಸುಮ್ಮನೆ.
ಏ ಅಲ್ಲಿ ಅಯ್ಯೋ ರೀ, ಅಲ್ಲಿ ನೋಡ್ರಿ ಬ್ಯಾಗ್ ಎಂತ ಮಸ್ತ್ ಐತಿ, ಟಿಫಿನ್ ಬಾಕ್ಸ್ ಎಲ್ಲ.
ಬ್ಯಾಡ್ ನಡಿ, ಬ್ಯಾಡ್ ನಡಿ, ಏನು ಬ್ಯಾಡ್ ನಡಿ,
ಏ ನಮ್ಮ ಅಣ್ಣಾಗ ವಾಚರ ತಗೊಂಡ್ ಹೋಗುಣ್ರಿ. ನಮ್ಮ ಅಣ್ಣಾಗ ಕೈ ನೋಡ್ತಿರ್ತಾನೆ ಏನ್ ತಂದ ತಂಗಿ ಅಂತ ಅಂದ.
ಸುಮ್ಮನೆ ಬಾರ, ನಾ ಹೇಳಾಕತ್ತೇನೆ ಇಲ್ಲಿ ನಿನಗೆ. ನಿಮ್ಮ ಅವನ
ರೀ ಅಂತೂ ಇಂತೂ ನಮ್ಮ ಅಪ್ಪ ನಮ್ಮ ಅವ್ವನ ಮನಿಗ್ ಬಂದ್ವಿ, ಎಷ್ಟು ಖುಷಿ ಆಗತ್ತೈತ್ ಗೊತ್ತ ನಂಗ. ಎರಡ್ ದಿನ ಬೇಕಾತ್ ನೋಡ್ರಿಪ್ಪ ಟ್ರೈನ್ನಾಗ ಬರಾಕ. ಆ ಇಂಜಿನ್ ಒಂದ್ ಕೆಟ್ಟ ಬಿಟ್ಟೈತಿ, ಕರೆಕ್ಟ್ ಇದ್ದಿದ್ರೆ ಲಘು ಬರ್ತಿದ್ವಿ ಅದಿಲ್ಲ ನಾವ.
ಹ್ಞೂ ಲಘು ಬರ್ತಿದ್ವಿ, ಇಂಜನ್ ಅಂತ ಕೆಡ್ತ ಏನು ಮಾಡಾಕ್ ಬರುದಿಲ್ಲ. ಎರಡು ದಿನ ಬಿಟ್ಟು ಬಂದೇವಿ, ಏನೇನಾಗಿತ್ತು ಏನು.
ಅಯ್ಯ ಇದೇನ್ರಿ ರೋಡ್?
ಬಾ ಒಳಗೆ ಬಾ.
ನಾನ್ ನಾಲ್ಕು ವರ್ಷದ ಹೆಂಗ ನೋಡಿದ್ದೆ ಹಂಗ ಐತಲ್ರಿ ಇದ್ ರೋಡ್.
ಅದ ರೋಡಿಂದ ಬಿಡ, ಒಳಗ್ ನಡಿ, ಒಳಗ್ ನಡಿ, ರೋಡಿಂದ ಬಿಡ. ಏನ್ ನಾ ಮಾಡಿಸ್ಲ ರೋಡ?
ಅಲ್ರಿ ಒಂದ್ ಸ್ವಲ್ಪ ಇಲ್ಲೇ ಅಷ್ಟೇ ಏನ್ರ ಮಾಡಿಸ್ರಿ, ಮಳೆ ಅದು ಬಂದ್ರ ನೀರ್ ನಿಂದ್ರಾತಾವ. ನಮ್ಮಪ್ಪ ನಮ್ಮವ್ವ ಹೆಂಗ್ ನಡಿಬೇಕಿದ್ರಾಗ?
ಇಲ್ಲೇ ನಾ ಮತ್ ನಾ ಮಾಡಿಸ್ಬೇಕನ್ ರೋಡ? ನಾವಿರ್ತೇವೆ ಇಲ್ಲ ರೋಡ ಮಾಡ್ಸಾಕ.
ಹ್ಮ್ ಸಿಟ್ ಸಿಟ್ ಮಾಡ್ಬೇಡ್ರಿ, ಖುಷಿ ಇರ್ರಿ ಒಂದ್ ಸ್ವಲ್ಪ. ಬರ್ಲಾ ಲಘು ಲಘು ಅಜ್ಜನ್ ಮಾತಾಡ್ಸಕ ಬರ್ರಿ ಲಘು ಲಘು ಬರ್ರಿ.
ಏನಪ್ಪ ಮಂದಿನ ಇಲ್ಲಲ್ಲ, ಎರಡು ದಿನ ಬಿಟ್ಟು ಬಂದೇವಿ, ಎಬ್ಬಿಸಿರ್ಬೇಕು ಇವ್ರು. ಎರಡು ದಿನ ಎಲ್ಲಿ ಇಡ್ತಾರೆ?
ಅಣ್ಣ ಆರಾಮ?
ಏ ಭಾಳ ಆರಾಮದೇನು ನೋಡಿ ಬೇವಿ, ಈಗ ಬಂದ್ರೇನು?
ಹ್ಞೂ ಅಣ್ಣ ಈಗ ಬಂದ್ವಿ.
ಚಲೋ ಮಾಡಿದ್ರಿ ಬಿಡ್ರಿ. ಹ್ಞೂ
ಎಬ್ಸಿದ್ರಿ?
ಇಲ್ರಿ, ಹಂಗೆ ಇಟ್ಕೊಂಡು ಕುಂತೀವಿ. ಏನ್ರಿ ಎರಡು ದಿವಸ ಆದರೂ ಹಂಗೆ ಇಟ್ಕೊಂಡು ಕುಂದಿರ್ತೇವ ನಾವು? ಹಾಂ ಚಲೋ ಅದಿರಿ ನೀವು.
ಇಲ್ರಿ, ಅದ ಟ್ರೈನ್ ಇಂಜನ್ ಕೆಟ್ಟಿತ್ತ, ಬರಾಕತ್ತಿದ್ವಿ ರೀ. ಎರಡು ಮೂರು ಟ್ರೈನ್ ಚೇಂಜ್ ಮಾಡಿ ಬರುವಟ್ರಾಗ ಎರಡು ದಿನ ಆತ್ರಿ ಅದ.
ಹೌದ್ರಿ, ಸಂದರ್ಭ ಹೆಂಗೈತಿ ಹೆಂಗೆ ಇರ್ಬೇಕನ್ನೋದು ಗೊತ್ತಿಲ್ಲ ನಿಮ್ಗೆ.
ಹಾಂ ರೀ.
ಏನ್ರಿ ಬಸ್ಸಿಗೆ ಬರ್ಬೇಕಿಲ್ರಿ? ನಿಮ್ಗೆ ರೊಕ್ಕ ಇಲ್ಲ ಅಂದ್ರೆ ನಾನು ಫೋನ್ಪೇ ಮಾಡ್ತಿದ್ರಿಪ್ಪ.
ಇಲ್ರಿ, ರೊಕ್ಕದ್ದಲ್ರಿ, ರೊಕ್ಕದ್ದಲ್ರಿ, ಬಸ್ ಸಿಗಾಕತ್ತಿರ್ಕಿಲ್ರಿ, ಟ್ರೈನ್ ಇತ್ತ ಲಘು ಬರ್ತೇವೆ ಅಂತೇಳಿ ಬಂದೆ ರೀ, ಇಂಜನ್ ಕೆಡ್ತ್ರಿಪ್ಪ ಅದು ನಾವರ ಏನು ಮಾಡ್ಬೇಕ್ರಿ?
ಏನ್ರಿ ಏನ್ರಿ ಅಡ್ಡಿಲ್ಲ ಬಿಡ್ರಿ. ಚಲೋ ಮಾಡಿದ್ರಿ ತಗೋರಿ. ಹ್ಞೂ ಬಂದ್ರಲ್ಲ ಬೇಷ್.
ಏನ್ರಿ ಏನ್ ಎಬ್ಸೋದು? ಹಾ
ಕೇಳಿ ನಿಮ್ಮ ಅಣ್ಣಾಗ ಕೇಳ.
ಅಣ್ಣ ಏನಣ್ಣ ಮಾತಾಡತ್ತೀರಿ ನೀವಿಬ್ರು?
ನಿನ್ನ ಗಂಡಗ ಕೇಳ ಏನು ಅನ್ನೋದು, ಅವ್ನು ಹೇಳಿಲ್ಲ ನಿನಗೆ?
ಏನ್ ಹೇಳಿಲ್ಲ ಅವ್ರ? ಏನ್ರಿ?
ನೀವ ಹೇಳಿದ್ರಲ್ರಿ ಏನು ಹೇಳಬೇಡ ಅಂತ ಹೇಳಿ, ಅದಕ್ಕೆ ಹೇಳಿಲ್ರಿ ನಾ ಆಕಿಗೆ.
ಹೌದಾ? ಹಾಂ, ಅಡ್ಡಿ ಇಲ್ಲ. ಅಲ್ಲೋ ಮಾವಾರ, ಹೆಂಗೆ ಎರಡು ದಿವಸ ಆದರೂ ಹೇಳೋಂಗಿಲ್ಲ ಅಂದ್ರೆ ಹೆಂಗೆ?
ಅಯ್ಯ, ಏನ್ ಮಾತಾಡತ್ತೀರಿ ನೀವ್?
ಹಿಂಗೆ ಅಡ್ಡಿ ಇಲ್ಲ.
ಹೇಳ್ರಿ ಒಂದ್ ಸ್ವಲ್ಪ ನಂಗೂ.
ಅಯ್ಯೋ,
ಅವ್ವ, ಅಪ್ಪ, ತಮ್ಮರಿ ಬ್ಯಾಗ್ ಹಿಂಗೆ ಹಗರ್ಕ ಬರತ್ರಿ? ಕೊಡ್ಲಾ ಇಲ್ಲಿ ಬ್ಯಾಗ್? ಅಪ್ಪ ಎಲ್ಲದಿ?
ಇಲ್ಲ ಅದಾರ ನೋಡ, ನಿಮ್ಮ ಅಪ್ಪಾರ ಅದಾರ ನೋಡಲ್ಲಿ.